ಅಲ್ಲ, ಇಷ್ಟು ಉಗ್ರ ಹೋರಾಟ ನಡೀತಾ ಇದ್ರು ಹರಿಹರ ಪೀಠ ಸೈಲೆಂಟ್ ಆಗಿದೆ ಅಂತ.
ನಾವು ಮೊದಲಿಂದನೂ ಒಂದೇ ಒಂದು, ನಾವು ಯಾವತ್ತೂ ವೈಲೆಂಟ್ ಅಲ್ಲ, ನಾವು ನಾವು ಸೈಲೆಂಟನೇ. ಕಾನೂನಾತ್ಮಕವಾಗಿ ಏನ್ ಮಾಡ್ಬೇಕು ಅದನ್ನ ನಾವು ಮಾಡ್ತಾ ಇದೀವಿ. ನಾವು ಮೊದಲಿಂದ ಒಂದೇ ಮಾತು ಹೇಳಿದೀವಿ.
ಅಲ್ಲ, ಹರಿಹರ ಪೀಠ ಸ್ವಾಮೀಜಿಯವರು ಎ ಸಿ ರೂಮಲ್ಲಿ ಕೂತು ಕಾನೂನಾತ್ಮಕ ಹೋರಾಟ ಅಂತಂದು ಹೇಳ್ತಾ ಇರೋ ಹೊರತು ಬೀದಿಗಿಳಿದು ಹೋರಾಟ ಮಾಡ್ತಿಲ್ಲ ಅನ್ನೋದು.
ಅಲ್ ಅದಕ್ಕೆ ಅದಕ್ಕೆ ಈ ರೀತಿ ರಾಜಕಾರಣಿಗಳ ಹೇಳಿಕೆಗಳನ್ನ ತಮ್ಮ ಸ್ವಾರ್ಥಕ್ಕಾಗಿ ಹೇಳೋರ್ ಬಗ್ಗೆ ನಾನು ಉತ್ತರ ಕೊಡ್ಲಿಕ್ಕೆ ಇಲ್ಲಿಲ್ಲ. ನಮ್ಮ ಸಮುದಾಯಕ್ಕೆ ನಾವು ಬದ್ದಿದ್ದೀವಿ. ನಾವು ಮೀಸಲಾತಿ ಕೊಡಿಸೋ ನಿಟ್ಟಿನಲ್ಲಿ ಏನೇನು ಮಾಡಬೇಕು, ಈಗೆಲ್ಲರೂ ಮಾತಾಡ್ತಾ ಇದ್ರೆ ಏನಪ್ಪಾ ಅಂತಂದ್ರೆ ಕಾನೂನಾತ್ಮಕ ಹೋರಾಟ ಮಾಡಬೇಕು, ಈಗ ವಕೀಲರು ಬಂದಾರ ಅಂತ ಹೇಳ್ತೇವೆ. ನಮ್ಮ ಅನೇಕ ಜನ ವಕೀಲರು ಸರ್ಕಾರಕ್ಕೆ ಮತ್ತು ಕೇಂದ್ರದ ಹಿಂದುಳಿದ ವರ್ಗಕ್ಕೆ ಒಂಬೈನೂರು ಪುಟಗಳ ಮಾಹಿತಿಯನ್ನ ಯಾಕೆ Panchamasaliಗಳಿಗೆ ಕೇಂದ್ರದ ಒ ಬಿ ಸಿ ಮೀಸಲಾತಿ ಕೊಡಬೇಕು ಅನ್ನೋದನ್ನ ಸಾಕ್ಷಿ ಸಮೇತ ಕೊಟ್ಟಿದ್ದೇವೆ. ನಾವು ಇವತ್ತು ಮೊನ್ನೆ ಸರ್ಕಾರ ಏನು ಬೊಮ್ಮಾಯಿ ಸರ್ಕಾರ ಟೂ ಡಿ ಮತ್ತು ಟು ಸಿ ಅನ್ನ ಘೋಷಣೆ ಮಾಡಿತಲ್ಲ, ಅದನ್ನು ಒಪ್ಕೊಂಡಿಲ್ಲ. ವಿಜಯೋತ್ಸವನ ಅವತ್ತು ಮಾಡಿದವ್ರು ಯಾರು? ಅದನ್ನ ಸ್ವೀಕಾರ ಮಾಡಿದವ್ರು ಯಾರು? ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಪಕ್ಕದಲ್ಲಿ ಕೂರಿಸ್ಕೊಂಡು ನಾವು ಈ ಮೀಸಲಾತಿಯನ್ನು ಸರ್ಕಾರ ಟೂ ಡಿ ಮತ್ತು ಟೂ ಸಿ ಅನ್ನ ಮಾಡಿದೆ ಅಲ್ಲ, ಇದನ್ನ ಸ್ವೀಕಾರ ಮಾಡೋದ್ರಿಂದ ಘಂಟಾಘೋಷವಾಗಿ ಹೇಳಿದ್ದೇವೆ. ಅದನ್ನ ಸ್ವೀಕಾರ ಮಾಡಿದವ್ರು ಯಾರು? ಯಾಕಂದ್ರೆ ನಮ್ಗೆ ಗೊತ್ತಿತ್ತು ಸರ್ಕಾರ ಎಸ್ ಸಿ ಮತ್ತು ಎಸ್ ಟಿಗಳಿಗೆ ಮೀಸಲಾತಿಯನ್ನು ಕೊಡ್ತು. ಎಸ್ ಸಿಗಳಿಗೆ ಹದಿನೈದು ಪರ್ಸೆಂಟ್ ಹದಿನೇಳು ಪರ್ಸೆಂಟ್ ಕೊಟ್ಟರು, ಎಸ್ ಟಿಗಳಿಗೆ ಮೂರು ಪರ್ಸೆಂಟ್ ಏಳು ಪರ್ಸೆಂಟ್ ಕೊಟ್ಟರು. ಅವಾಗ ಹೆಂಗ್ ಮೀಸಲಾತಿ ಕೊಟ್ರು ಅಂತಂದ್ರೆ ಒಂದು ಸಮುದಾಯವನ್ನು ತೆಗೆದು ಕೊಡ್ಲಿಲ್ಲ ಅವರು, ಮೀಸಲಾತಿಯ ಪ್ರಮಾಣವನ್ನ ಹೆಚ್ಚಿಗೆ ಮಾಡಿದ್ರು. ಐವತ್ತು ಮೀಸಲಾತಿ ಅದನ್ನ ಐವತ್ತಾರು ಮೀಸಲಾತಿ ಆಯಿತು. ಆದ್ರೆ ನಮಗೆ ಮೀಸಲಾತಿ ಕೊಡುವಂತ ಸಂದರ್ಭದಲ್ಲಿ ಏನು ಆ, ಅಲ್ಪಸಂಖ್ಯಾತ ಟು ಬಿ ಇತ್ತಲ್ಲ, ಆ ಮೀಸಲಾತಿನ ತೆಗೆದು ನಮಗ್ ಕೊಟ್ರು. ಅದರಿಂದ ಏನಾಯ್ತು, ಅವರು ಕೋರ್ಟ್ಗೆ ಹೋದ್ರು, ಅದು ಸುಪ್ರೀಂ ಕೋರ್ಟ್ ಹೋದ್ರು. ಅನ್ಯಾಯ ಆಗಿದ್ದು ಯಾರಿಗೆ? ಅದಕ್ಕೆ ನಾವು ಒಪ್ಕೊಳ್ಳಿಲ್ಲ. ಅವ್ರಿಗೆ ಹೇಗೆ ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಮೀಸಲಾತಿನ ಇನ್ಕ್ರೀಸ್ ಮಾಡಿ ನೀವು ಕೊಟ್ಟಿದ್ರಿ, ಹಂಗೆ Panchamasaliಗಳಿಗೆ ಕೂಡ ಇನ್ಕ್ರೀಸ್ ಮಾಡಿ ಕೊಟ್ಟಿದ್ರೆ ಅವ್ರು ಕೋರ್ಟ್ ಹೋಗ್ತಿರ್ಲಿಲ್ಲ. ಆ ಕೋರ್ಟ್ ಹೋದಾಗ ಮತ್ತೆ ಅದಕ್ಕೆ ಫಾಲೋ ಅಪ್ ಯಾರು ಮಾಡ್ತಾರೆ? ನಾವೇ ಮಾಡ್ತಾ ಇದೀವಿ. ಈಗ ನಮ್ಮ ವಕೀಲರು ಕಟ್ಟಿಕೊಂಡು ಯಾಕೆ ಹಂಗಾಯ್ತು ಅಂತೇಳಿ ಈಗ ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ. ಅದನ್ನೇ ಮೊನ್ನೆ ಮುಖ್ಯಮಂತ್ರಿಗಳು ಸದನದಲ್ಲಿ ಹೇಳಿದ್ರು ಅವರು. ಅದಕ್ಕೆ ನಾವು ಮುಖ್ಯಮಂತ್ರಿಗಳು ಏನ್ ಕೇಳ್ತೀವಿ ಅಂತಂದ್ರೆ, ನಮ್ಮ ಸಮುದಾಯಕ್ಕೆ ಮೀಸಲಾತಿ ಬೇಕೇ ಬೇಕು. ಯಾಕಂದ್ರೆ ನಮ್ಮ ಮಕ್ಕಳಿಗೆ ಶಿಕ್ಷಣದಲ್ಲಿ ಮತ್ತು ಉದ್ಯೋಗದಲ್ಲಿ ಟ್ಯಾಲೆಂಟ್ ಇದ್ರೂ ಅವಕಾಶ ಸಿಗ್ತಾ ಇಲ್ಲ. ನಮಗೆ ಮೀಸಲಾತಿ ಬೇಕೇ ಬೇಕು. ಆದ್ರೆ ಪರ್ಸೆಂಟೇಜ್ ಅನ್ನು ಇನ್ಕ್ರೀಸ್ ಮಾಡಿ ನೀವು ಮೀಸಲಾತಿ ಕೊಟ್ರೆ ಯಾರಿಗೆ ತೊಂದರೆ ಇಲ್ಲ, ಅದಕ್ಕೆ ಯಾರು ಕೋರ್ಟ್ ಹೋಗೋದಿಲ್ಲ. ಈಗಾಗಲೇ ಪಕ್ಕದ ಮಹಾರಾಷ್ಟ್ರ ಇರಬಹುದು, ಹರಿಯಾಣ ಇರಬಹುದು, ಗುಜರಾತ್ ಇರಬಹುದು, ಆಂಧ್ರ ಪ್ರದೇಶದಲ್ಲಿ ಇರಬಹುದು, ಇಲ್ಲಿ ಮೀಸಲಾತಿ ಪ್ರಮಾಣ ಐವತ್ತಕ್ಕಿಂತ ಹೆಚ್ಚಾಗಿದೆ. ಈ ದೇಶದಲ್ಲಿ ಹತ್ತರಿಂದ ಹನ್ನೆರಡು ರಾಜ್ಯಗಳಲ್ಲಿ ಮೀಸಲಾತಿ ಪ್ರಮಾಣ ಹೆಚ್ಚಾದಾಗ ನೀವು ಒಂದು ಸಮುದಾಯವನ್ನು ತೆಗೆದು ಕೊಟ್ಟಾಗ ಸಹಜವಾಗಿ ಅವರು ಕೋರ್ಟ್ ಹೋಗ್ತಾರೆ. ಕೋರ್ಟ್ ಹೋದ್ರೆ ನಿಮ್ಗೆ ಗೊತ್ತಿದೆ ನಮ್ಮ ದೇಶದಲ್ಲಿ ಎಷ್ಟು ವರ್ಷ ಆಗತ್ತೆ ಅಂತ ಹೇಳಿ. ಅದಕ್ಕೆ ಆ ಸಂದರ್ಭದಲ್ಲಿ ಆ ಮೀಸಲಾತಿ ನಮ್ ಕೂಡ ಆ ಸಂದರ್ಭದಲ್ಲಿ ಪೊಲಿಟಿಕಲ್ ಬಹಳ ಪ್ರೆಷರ್ ಇತ್ತು, ಇದನ್ನ ನೀವು ಒಪ್ಪುಕೊಳ್ಳಿ ಅಂತ ಹೇಳಿ. ನಾವು ಒಪ್ಪುಕೊಳ್ಳಿಲ್ಲ. ನಮ್ಗೆ ಗೊತ್ತಿತ್ತು ಇದು ಹಂಡ್ರೆಡ್ ಪರ್ಸೆಂಟ್ ಕೋರ್ಟ್ ಹೋಗುತ್ತೆ ಅಂತ.
ಆ- ಅದಕ್ಕೆ ನಾವು ಮುಖ್ಯಮಂತ್ರಿ ಹೇಳ್ತೀವಿ, ನೀವು ಜಾಣ್ರಿದ್ದೀರಿ, ಸಾಮಾಜಿಕ ನ್ಯಾಯದ ಬಗ್ಗೆ ಯೋಚನೆ ಮಾಡ್ತೀರಿ, ಅದಕ್ಕಾಗಿ ನೀವು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದೀರಿ. ನೀವು ನಮ್ಮ ಸಮುದಾಯಕ್ಕೆ ನೀವು ಪರ್ಸೆಂಟೇಜನ್ನು ಇನ್ಕ್ರೀಸ್ ಮಾಡಿ ನಮ್ಮ ಸಮುದಾಯಕ್ಕೆ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡಬೇಕು, ಒಂದು ರಾಜ್ಯ ಮಟ್ಟದಲ್ಲಿ. ಇನ್ನೊಂದು ಕೇಂದ್ರ ಮಟ್ಟದಲ್ಲಿ ನಿಮ್ಮ ಹತ್ತಿರ ಬಹಳ ಈಸಿ ಇದೆ ಅದು. ಈಗಾಗಲೇ ಕೇಂದ್ರದ ಹಿಂದುಳಿದ ವರ್ಗ ಆಯೋಗ ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಾಜ್ಯ ಸರ್ಕಾರಕ್ಕೆ ಒಂದು ನೋಟಿಸನ್ನು ಕಳಿಸಿದೆ. ಕೇಂದ್ರದ ಹಿಂದುಳಿದ ವರ್ಗ ಆಯೋಗ ಪಂಚಾಂಶ ನಾವು ಮತ್ತು ನಮ್ಮ ಬಿ ಸಿ ಒಪ್ಪತ್ರ ಪೀಠದ ದರ ಪ್ರಧಾನ ಧರ್ಮದರ್ಶಿಗಳಾಗಿ ರಾಜ್ಯದ ಅಧ್ಯಕ್ಷರಾಗಿಂತ ನಾಗನಗೌಡ ಹೆಸರ ಮೇಲೆ ಮೂರು ಜನಗಳನ್ನ ನಾವು ಪಿಟಿಷನ್ ಹಾಕಿದ್ದೀವಿ. ಅದು ಕೋರ್ಟ್ನಲ್ಲಿ ಹಿಯರಿಂಗ್ ಆಯಿತು. ಕೇಂದ್ರ ಹಿಂದುಳಿದ ಅಲ್ಲಿ ಒಂಬೈನೂರು ಪುಟಗಳ ದಾಖಲಾತಿ ಕೊಟ್ಟಿವಿ. ಅದಕ್ಕೆ ಬಿ ಎಸ್ ಪಾಟೀಲ್ರು ನಮ್ಮ ವಕೀಲರು ಕೆಲಸ ಮಾಡಿ ಮಾಡಿದ್ರು. ಅದರ ಪರವಾಗಿ ರಾಜ್ಯ ಸರ್ಕಾರಕ್ಕೆ ಚೀಫ್ ಸೆಕ್ರೆಟರಿಗೆ ಲೆಟರ್ ಬಂತು. ಈಗ ಸರ್ಕಾರ ಏನ್ ಮಾಡ್ಬೇಕು ಅಂತಂದ್ರೆ, ಅತ್ಯಂತ ಈಸಿ ಆಗಿರುವಂತದ್ದು ಏನಪ್ಪಾ ಅಂತಂದ್ರೆ ಕೇಂದ್ರ ಒ ಬಿ ಸಿಗೆ ರೆಕಮೆಂಡ್ ಮಾಡ್ಬೇಕು. ರಾಜ್ಯದಲ್ಲಿರುವಂತಹ ಬಹುತೇಕ ಸಮುದಾಯಗಳು ಈಗಾಗಲೇ ಕೇಂದ್ರದ ಒ ಬಿ ಸಿ ಮೀಸಲಾತಿ ತೆಗೆದುಕೊಂಡಿದ್ದಾವೆ. ಅದು ಸರ್ಕಾರಕ್ಕೆ ಅತ್ಯಂತ ಈಸಿ ಇರುವಂತದ್ದು. ಅದನ್ನ ರೆಕಮೆಂಡ್ ಮಾಡಿದ್ರೆ.